ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕಾರ್ಮಿಕರ ಮೇಲೆ ಹಲ್ಲೆಗೈದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡುವಂತೆ ಮನವಿಯನ್ನು ಸಲ್ಲಿಸಿದರು. ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಮುದ್ದೇಬಿಹಾಳ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಸೇರಿಕೊಂಡು ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ವಿಜಯಪುರ ನಗರದ ಮಹಾತ್ಮ ಗಾಂಧಿ ನಗರ ಸ್ಟಾರ್ ಚೌಕ್ ಹತ್ತಿರ ಇಟ್ಟಿಗೆ ಬಟ್ಟಿಯಲ್ಲಿ ಕೆಲಸಕ್ಕೆ ಇದ್ದ ಕಾರ್ಮಿಕರನ್ನು ಮಾರಣಾಂತಿಕವಾಗಿ ಹಲ್ಲೆಗೈದ ಮಾಲೀಕ ಖೇಮು ರಾಠೋಡ್ ಹಾಗೂ ಇತರೆ ಗುಂಡಾಗಳನ್ನು ಬಂಧಿಸಿ ಅವರಿಗೆ ಉಗ್ರ ಶಿಕ್ಷೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷೆ ಅಕ್ಷತಾ ಚಲವಾದಿ, ಸುಜಾತಾ ಸಿಂಧೆ ಹಾಗೂ ಅಶ್ವಿನಿ ಬಿರಾದರ ಸೇರಿದಂತೆ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ನೀಲಮ್ಮ ಚಲವಾದಿ ತಾಲೂಕಾ ಅಧ್ಯಕ್ಷರು, ರಾಜು ಮ್ಯಾಗೇರಿ ತಾಲೂಕಾ ಅಧ್ಯಕ್ಷರು, ಶಂಕರ್ ತಂಗಡಗಿ, ಬಸವರಾಜ್ ಅಚನೂರ, ನೀಲಪ್ಪ ಕೋಳೂರ, ಮಾರುತಿ ಗರ್ಸಂಗಿ, ರಾಜು ಅಮರ್ಗೋಳ, ರೇಣುಕಾ ಗಂಜಿಹಾಳ, ರೇಣುಕಾ ಚಲವಾದಿ, ಶಾಂತಾ ಇಳಕಲ್, ಯಮನಪ್ಪ ಭಜಂತ್ರಿ, ಶಂಕರಮ್ಮ ಹನುಮಶೆಟ್ಟಿ, ದೇವಮ್ಮ ತುಂಬರ್, ಮಹಾದೇವಿ ಪಾಟೀಲ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಹಲ್ಲೆಗೈದ ಆರೋಪಿಗಳ ಮೇಲೆ ಕಠಿಣ ಶಿಕ್ಷೆ ಹಾಗೂ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಈ ಸಂದರ್ಭದಲ್ಲಿ ಆಗ್ರಹಿಸಿದರು.
ಅವರಿಗೆ ಸಾವಿರ ಕೋಟಿ ನಮಸ್ಕಾರಗಳನ್ನು ತಿಳಿಸುತ್ತಾ, ಒಬ್ಬ ಖೇಮು ರಾಠೋಡ್ ಕೂಲಿ ಕಾರ್ಮಿಕರ ಮೇಲೆ ಹತ್ಯೆ ಮಾಡಿರೋದು ಬಹಳ ಅಸಹ್ಯ ಅನಿಸ್ತೈತಿ ಕೇಳಾಕ. ಯಾಕಂದ್ರೆ ಒಬ್ಬ ಸಾಹುಕಾರ ಹೇಗಿರ್ಬೇಕಂದ್ರ ಕೂಲಿ ಕಾರ್ಮಿಕರಿಗೆ ಮಕ್ಕಳ ತರ ನೋಡ್ಕೋಬೇಕು. ಇನ್ನ ತಮ್ಮ ಮಕ್ಳಿಗೆ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಅಷ್ಟೇ ಹೋಯ್ತು. ಮ- ಕೂಲಿ ಕಾರ್ಮಿಕರಿಗೆ ಅವ್ರು ದುಡಿದ್ರೇನೆ ಅವನಿಗೆ ಲಾಭ ಬರೋದು. ಅದನ್ನು ಬಿಟ್ಬಿಟ್ಟು ಅವ್ರ ಮೇಲೆ ಹೀನಾಯವಾಗಿ ಕೃತ್ಯ ಮಾಡಿ ಹೆಣ್ಮಕ್ಳಂದೆ ಗಂಡ್ಮಕ್ಳಂದೆ ಸಿಕ್ಕಾಪಟ್ಟೆ ಹೊಡೆದಾಕಿರೋದು ಅಸಹ್ಯ ಅನಿಸ್ತೈತಿ. ಯಾರೇ ಇವಾಗ ಕೂಲಿ ಕಾರ್ಮಿಕರು ಇಟಂಗಿ ಬಟ್ಟಿಗಳಿಗೆ ಹೋಗಾಕ ಹೆದರಾಕತ್ ಬಿಟ್ರ, ಸಾವುಕಾರ ಜನ ಈ ತರ ಹೊಡಿತಾರಂತ ಹೇಳಿ ಕೂಲಿ ಕಾರ್ಮಿಕರ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂಗೆ ಅವ್ರ ಮೇಲೆ ಅನ್ಯಾಯ ಮಾಡಿದ್ದಾರೆ. ಇದನ್ನ ನಾನು ಖಂಡಿಸ್ತೀನಿ. ಒಂದು ಜಿಲ್ಲಾ ಉಪಾಧ್ಯಕ್ಷ ಆಗಿ ನಾನು ಇದನ್ನ ಖಂಡಿಸ್ತೀನಿ. ಇನ್ಮೇಲೆ ಯಾರು ಆ ತರ ತಪ್ಪುಗಳು ಮಾಡಬಾರ್ದು. ಕೂಲಿ ಕಾರ್ಮಿಕರ ಮೇಲೆ ದುಡಿಸ್ಕೊಂಡು ಪೇಮೆಂಟ್ ಕೊಟ್ಟಿರುವುದಿಲ್ಲ, ದುಡಿಸ್ಕೊಂಡು ಅವರಿಗೆ ಅನ್ಯಾಯ ಮಾಡೋದು ಈ ತರ ಯಾರು ಮಾಡಿರ್ಬಾರ್ದು. ಆ ತರ ಖೇಮು ರಾಠೋಡ್ಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ನಾನು ನಮ್ಮ ದೇಶದ ಎಲ್ಲ ಜನತೆಗೆ ಕೈ ಮುಗಿದು ಕೇಳ್ಕೊತೀನಿ. ಯಾರು ಇನ್ನೊಂದ್ಸರಿ ಈ ತರ ಅನ್ಯಾಯ ಮಾಡಬಾರ್ದು, ಆ ತರ ಶಿಕ್ಷೆ ಆಗ್ಬೇಕಂತ ಹೇಳಿ ಅವ್ರ ಪರವಾಗಿ ನಾನು ಎಲ್ಲರ ನಮ್ಮ ಕೂಲಿ ಕಾರ್ಮಿಕರ ಪರವಾಗಿ ವಿನಂತಿಯನ್ನ ಮಾಡ್ಕೊಂಡು ನಾನು ಎರಡು.
ಗೊತ್ತಿರುವಂತೆ ಮೊನ್ನೆ ವಿಜಯಪುರ ಹೊರ- ಹೊರವಲಯದಲ್ಲಿ ಇಟ್ಟಿಗೆ ಬಟ್ಟಿಗೆ ಇಟಗಿ ಬಟ್ಟೆಯಲ್ಲಿ ಆಗಿರ್ತಕ್ಕಂಥ ಕಾರ್ಮಿಕರ ಮೇಲೆ ಹಲ್ಲೆಯನ್ನು ಖಂಡಿಸಿ ಇವತ್ತು ಕಟ್ಟಡ ಕಾರ್ಮಿಕರ ಒಕ್ಕೂಟದಿಂದ ನಾವು ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಸಲ್ಲಿಸಿದ್ದೀವಿ. ಈಗಾಗಲೇ ಅವರ ಮೇಲೆ ಕಠಿಣ ಕ್ರಮ ಆಗಿದೆ ಮತ್ತು ಅವರ ಪರವಾನಗಿ ಕೂಡ ಲೈಸೆನ್ಸ್ ರದ್ದಾಗಿದೆ. ನಮ್ಮ ಬೇಡಿಕೆ ಏನಂದರೆ, ಅವರು ಮಾಡ್ತಕ್ಕಂಥ ಕೃತ್ಯ ತುಂಬಾ ಆ, ದುಷ್ಕೃತ್ಯ. ಅವರು ಕಾರ್ಮಿಕರು ಕೈ ಒಡ್ಡಿ ಮತ್ತು ಕೈ ಮುಗಿದು ಕೇಳಿಕೊಂಡ್ರು ಅವರನ್ನ ಕೈ ಕಾಲು ಕಟ್ಟಿ ಹೊಡೆದಿರೋದು ಬಹಳ ಅಮಾನುಷ ಘಟನೆ ಆಗಿದ್ದು, ಆ, ಅವ್ರ ಮೇಲೆ ಮತ್ತಿಷ್ಟು ಕಠಿಣ ಕ್ರ- ಕ್ರಮ ಜರುಗಿಸಿ ಅವರನ್ನ ಆ, ಜೀವಾವಧಿ ಶಿಕ್ಷೆಗೆ ಗುರಿಪಡಿಸಬೇಕೆಂದು ನಮ್ಮ ಕಟ್ಟಡ ಕಾರ್ಮಿಕರ ಒಂದು ಬೇಡಿಕೆ ಆಗಿದ್ದು, ಇದನ್ನು ಆ, ಸರ್ಕಾರವು ಶೀಘ್ರಲ್ಲೇ ಶೀಘ್ರವಾಗಿ ಆ, ಪರಿಗಣಿಸಬೇಕೆಂದು ಕೇಳ್ಬೋದು.
ಕಾರ್ಮಿಕರ ಮೇಲೆ ಹಲ್ಲೆ ನಡೆದಿದ್ದು ಅತಿ ಕ್ರೂರವಾದಂಥ ಒಂದು ವಿಚಾರ. ಆಲ್ರೆಡಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್ ಮುಖಾಂತರ ಎಲ್ಲ ಒಂದು ಇದ್ರೊಳಗೆ ಪೇಪರ್ದೊಳಗಾಯ್ತು, ಎಲ್ಲ ಮಾಧ್ಯಮ ಮುಖಾಂತರ ಕೂಡ ಆ ಒಂದು ವಿಚಾರಗಳನ್ನ, ವಿಡಿಯೋಗಳನ್ನ ಜ ಹರಿದಾಡುತ್ತಿರೋದು ಎಲ್ಲರೂ ನೋಡಿದೀವಿ. ಆದ್ರೆ ಈ ವಿಚಾರ ಮಾಡಿದ್ದನ್ನ ವ್ಯಕ್ತಿ ಯಾವನೇ ಆಗಿರ್ಲಿ, ಆದ್ರ ಅವನೇನು ಹಿಡಿದು ಬಂಧಿಸಿರಲ್ಲ, ಬಂಧಿಸುವುದು ಮುಖ್ಯ ಅಲ್ಲ ನಮ್ಗ. ಆದ್ರ ಅವನಿಗೆ ಇವತ್ತ ಒಳಗ್ ಹೋಗ್ಸ್ಯಾರ, ನಾಳೆಗೆ ಏನದ ನಾವು ಬೇಲ್ ತರ್ತೀವ್ರಿ, ಹೊರಗ್ ತರ್ತೀವಿ, ಹೊರಗ್ ತಂದ್ ಮತ್ತೆ ಹೊಳ್ಳೆ ಅದೇ ಕೆಲಸ ಮಾಡ್ತಾನ್ರಿ ಅಲ್ಲ. ಗರಿಷ್ಠ ಮಿತಿ ಮೀರಿ ಕೂಡ ಅವನಿಗೆ ಒಂದು ಪನಿಷ್ಮೆಂಟ್ ಆಗ್ಬೇಕು ಇದಕ್ಕ. ಯಾಕಂತ ಕೇಳ್ರಿ, ಇವತ್ತ ಆ ವ್ಯಕ್ತಿಗಳಿಗೆ ಮೂರ್ ವ್ಯಕ್ತಿಗಳು ಮೂರ್ ಜನಕ್ಕೂ ಕೂಡ ಹಲ್ಲೆ ಆಗಿದೆ ಅಂದ್ರೆ ಮೂರ್ ವ್ಯಕ್ತಿಗಳು ಕೂಡ ಅವರು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ ವಿಜಯಪುರವನ್ನ ಆಸ್ಪತ್ರೆಯಲ್ಲಿ. ಅದನ್ನ ಆ ಒಂದು ನೋವು ಅನುಭವಿಸೋದನ್ನ ಯಾವ ಕಾರ್ಮಿಕರಿಗೂ ಕೂಡ ಈ ನೋವು ಬರಬಾರ್ದು. ಪ್ರತಿಯೊಂದು ಕಾರ್ಮಿಕರು ಕೂಡ ಈಗ ಬಹಳ ನೋವನ್ನು ಅನುಭವಿಸ್ತಾರೆ. ಕೂಲಿಗೋಸ್ಕರ ಗೋವಾ ಹೋಗ್ತಾರ, ಉಡುಪಿ ಹೋಗ್ತಾರ, ಮಂಗಳೂರು ಹೋಗ್ತಾರ. ಅಲ್ಲಿ ಹೋಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಇಲ್ಲಿ ಐನೂರು ರೂಪಾಯಿ ಪಗಾರಕ್ಕ ಕೂಲಿ ಕಾರ್ಮಿಕರು ಒಂದು ಇಟ್ಟಂಗಿ ಬಟ್ಟಿಯಲ್ಲಿ ಹೋಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಒಂದು ದಿನ ಲೇಟ್ ಆಗಿ ಬಂದ್ರೆ ಏ ನನಗೆ ರಜೆ ಇಲ್ಲ, ನನ್ ದುಡ್ಡು ಅವ್ರಿಗೆ ಪಗಾರ ನೀವು ಕೊಡೋದು ನೆಕ್ಸ್ಟ್ ಹೊಡೆಯುವಂತ ಒಂದು ಅಧಿಕಾರ ರೈಟ್ಸ್ ಯಾವ ನನ್ನ ಮಕ್ಳಿಗೂ ಇರಂಗಿಲ್ಲ. ಬಟ್ ಯಾವ ಒಂದು ಕೂಲಿ ಕಾರ್ಮಿಕರಿಗೂ ಕೂಡ ಹೊಡೆಯುವಂತ ಕೆಲಸಗಳನ್ನ ಮಾಡಬಾರ್ದು. ಆ ಹೊಡೆಯುವಂತದ್ದು ಕೆಲಸ ಮಾಡ್ದಲೇನೆ ಕೂಡ ಇವತ್ತು ನೀವೇನ್ ಬಂಧಿಸಿದಿರಲ್ಲ, ಆ ಬಂಧಿಸಿದ್ದಕ್ಕೆ ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಆದ್ರೆ ನೀವು ಬಂಧಿಸುವುದು ಎಷ್ಟು ಮುಖ್ಯ, ಅವ್ನಿಗೆ ಪನಿಷ್ಮೆಂಟ್ ಕೊಡೋದು ಕೂಡ ಅಷ್ಟೇ ಮುಖ್ಯ. ಈಗ ಹಲವಾರು ಕಾರ್ಮಿಕರಿಗೆ ಒಂದು ನೂರೆಂಟು ತೊಂದರೆಗಳದಾವು, ಅದನ್ನ ಆಲಿಸ್ಬೇಕು. ಯಾವ ತರ ತೊಂದರೆಗಳದಾವ ಅಂತಂದ್ರೆ, ಇವತ್ತು ಬಂದು ತಹಶೀಲ್ದಾರ್ ಆಫೀಸ್ನಾಗ ನಿಂತೆ, ಅಲ್ಲಿ ಜೆರಾಕ್ಸ್ ಸೆಂಟರ್ದಾಗ ನಿಂತೆ, ಆನ್ಲೈನ್ ಸೆಂಟರ್ದಾಗ ನಿಂತೆ, ಎಲ್ಲಾ ಕಡೆ ನಿಂತೆ ಅಲ್ಲ. ಕೂಲಿ ಕಾರ್ಮಿಕರಿಗೆ ಕೆಲವೊಂದು ಕಾರ್ಮಿಕರ ಮನೆಯಲ್ಲಿ ತಿನ್ಲಿಕ್ಕೆ ರೇಷನ್ಗಳಿಲ್ಲ. ಆ ರೇಷನ್ಗಳನ್ನ ಪ್ರತಿಯೊಂದು ಕೂಡ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬಂದ್ರೆ ಎರಡು ತಾಸು ಮಿನಿಮಮ್ ಟೈಮ್ ಐತಿ, ಮೂರು ತಾಸು ಮಿನಿಮಮ್ ಟೈಮ್ ಐತಿ, ಎರಡು ತಾಸು ಮುಗಿದ ಮೇಲೆ ಸರ್ವರ್ ಇಲ್ಲ. ಇವೆಲ್ಲ ಬೇಡ. ಹಲವಾರು ಕೂಲಿ ಕಾರ್ಮಿಕರ ಮನೆಯಲ್ಲಿ ಬೇಕಂದವ್ರು ಹೋಗಿ ಒಂದು ಕೆಜಿ ಕೊಂಡು ತಿಂತಾರ, ದುಡ್ಡು ತಗೊಂಡ್ ಬಂದು, ದುಡ್ಡಿದ್ದವರು, ನೌಕರಿ ಮಾಡೋರು, ಬಿಸ್ನೆಸ್ ಮಾಡೋರು. ಬಟ್ ಕೂಲಿ ಕಾರ್ಮಿಕರಿಗೆ ಇದು ಕೂಡ ನಾನು ಆಗ್ರಹ, ಇದನ್ನ ಬಹಳ ನಾನು ಖಂಡಿಸ್ತೇನೆ. ಅಂತವ್ರು ಒಂದು ಸಾವಿರ ಜನ ಬಂದು ಅಲ್ಲಿ ಪಾಳೆ ಹಚ್ಚಿದ್ರು ಕೂಡ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವ್ರು ಬಂದ್ರು ಕೂಡ ಅಲ್ಲಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆನ್ಲೈನ್ ಅಲ್ಲಿ ಅವರಿಗೆ ಸರ್ವರ್ ಇಲ್ಲ ಅಂತಂದ್ರೆ, ಏ ಇಲ್ಲ, ಇವಾಗ ಅಪ್ಲಿಕೇಶನ್ ಓಪನ್ ಮಾಡಿಲ್ಲ. ಯಾಕೆ ಇದು ಯಾವುದೇ ವಿಚಾರಕ್ಕೋಸ್ಕರ ಇದನ್ನ ನಾವು ಖಂಡಿಸ್ತೀವಿ. ಕಾರ್ಮಿಕರಿಗೆ ಸಿಗ್ತಕ್ಕಂಥ ಪ್ರತಿಯೊಂದು ಅವಕಾಶ ಸೌಲಭ್ಯಗಳು ಅವ್ರಿಗೆ ಒದಗಿಸ್ಬೇಕು. ಅವ್ರಿಗೆ ಆದಂಥ ಒಂದು ಅನ್ಯಾಯವನ್ನ ನಾವು ಈಗ ನಮ್ಗೆ ಬಹಳ ಮನಸ್ಸಿಗೆ ನೋವಾಗುತ್ತೆ, ಅದನ್ನ ನಾವು ಖಂಡಿಸ್ತೀವಿ. ಮುಂದಿನ ದಿನಮಾನದಲ್ಲಿ ಅವರಿಗೆ ಈಗ ಏನು ಅವ್ರು ಬಂಧಿಸಿದ್ರಲ್ಲ, ಅವರಿಗೆ ಒಳ್ಳೆ ಒಂದು ಪನಿಷ್ಮೆಂಟ್ ಆಗಲಿ ಅಂತ ನನ್ನ ಮಾತಿ
ಹತ್ತಿರ ಇಟ್ಟಿಗೆ ಬಟ್ಟೆಯಲ್ಲಿ ಕೆಲಸಕ್ಕೆ ಇದ್ದ ಕಾರ್ಮಿಕರನ್ನು ಮಾರಣಾಂತಿಕವಾಗಿ ಹಲ್ಲೆಗೈದ ಮಾಲೀಕ ಖೇಮು ರಾಠೋಡ್ ಹಾಗೂ ಇತರೆ ಗುಂಡಾಗಳನ್ನು ಬಂಧಿಸಿ ಉಗ್ರ ಶಿಕ್ಷೆಗೆ ಒಳಪಡಿಸುವ ಕುರಿತು ಮುದ್ದೇಬಿಹಾಳ ಪಟ್ಟಣದ ಕಾರ್ಮಿಕ ಸಂಘಟನೆಗಳ ಅಧ್ಯಕ್ಷರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ವಿಜಯಪುರ ಜಿಲ್ಲೆಯ ಬರಗಾಲ ಪೀಡಿತ ಪ್ರದೇಶಗಳಲ್ಲಿ ಒಂದಾಗಿದ್ದು, ಇಲ್ಲಿಯ ಕಾರ್ಮಿಕರು ಹೊಟ್ಟೆಪಾಡಿಗಾಗಿ ಬೇರೆ ಬೇರೆ ಕಡೆಗೆ ಕೆಲಸಕ್ಕಾಗಿ ಅಲೆಯುವುದು ಸರ್ವೇ ಸಾಮಾನ್ಯವಾಗಿದ್ದು, ಕೆಲವು ಕಡೆಗೆ ಕೂಲಿ ಕಾರ್ಮಿಕರ ಮೇಲೆ ದಬ್ಬಾಳಿಕೆ, ಶೋಷಣೆ, ಹಲ್ಲೆಗಳು ಮಿತಿ ಮೀರುತ್ತಿವೆ. ಬಾಲ ಕಾರ್ಮಿಕರು ಹೆಚ್ಚಾಗುತ್ತಿದೆ. ಕೂಲಿ ಕಾರ್ಮಿಕರನ್ನು ಹಗಲು ಇರುಳು ದುಡಿಸಿಕೊಳ್ಳುವುದು ಅವರ ಜೀವನಕ್ಕೆ, ಶರೀರಕ್ಕೆ ತೊಂದರೆಯಾಗದಂತೆ ಭದ್ರತೆ ನೀಡಬೇಕು. ಇತರೆ ಸೌಕರ್ಯಗಳನ್ನು ಒದಗಿಸುವುದರ ಜೊತೆ ರಜೆ ಹಾಗೂ ಪಗಾರ ಕೊಡದೆ ಶೋಷಿಸುವುದು ಹೆಚ್ಚಾಗಿರುವುದು ಕೇಳಿಬರುತ್ತಿದೆ. ಕಳೆದ ಒಂದು ವಾರದ ಹಿಂದೆ ಮಹಾತ್ಮ ಗಾಂಧಿ ನಗರ ಸ್ಟಾರ್ ಚೌಕ್ ಹತ್ತಿರ ಇರುವ ಖೇಮು ರಾಠೋಡ್ ಎಂಬ ವ್ಯಕ್ತಿಯು ಇಟ್ಟಿಗೆ ಬಟ್ಟೆಯಲ್ಲಿ ಹೊಟ್ಟೆಪಾಡಿಗಾಗಿ ಕೆಲಸಕ್ಕೆ ಇದ್ದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲ್ಕಿ ಕ್ರಾಸಿನ ಕೂಲಿ ಕಾರ್ಮಿಕನ ಸದಾಶಿವ್ ಮಾದರ್, ಉಮೇಶ್ ಮಾದರ್, ಸದಾಶಿವ್ ಬಬಲಾದಿ ಎಂಬ ಕಾರ್ಮಿಕರ ಮೇಲೆ ಕಬ್ಬಿಣದ ರಾಡು, ಪೈಪು, ಕಟ್ಟಿಗೆಯಿಂದ ಮಾಲೀಕ ಖೇಮು ರಾಠೋಡ್ ಹಾಗೂ ಮೂರು ನಾಲ್ಕು ಜನ ಗೂಂಡಾಗಳು ಸೇರಿ ಎರಡು ಮೂರು ದಿನ ಕೂಡಿ ಹಾಕಿ ಕಣ್ಣಿಗೆ ಖಾರದ ಪುಡಿ ಎರಚಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸುತ್ತಿರುವ ದೃಶ್ಯಗಳು, ವಿಡಿಯೋಗಳು ಹಾಗೂ ದೃಶ್ಯ ಮಾದರಿಯಲ್ಲಿ ನೋಡಿದಾಗ ಮೈ ಜುಮ್ಮೆನಿಸಿ ಆಕ್ರೋಶ ಉಕ್ಕಿ ಹರಿಯುತ್ತಿದ್ದು, ಅವರ ಪ್ರಾಣ ಭಿಕ್ಷೆ ಬೇಡಿ ಕಾಲು ಮೇಲೆ ಬಿದ್ದರೂ ಅವರ ಎದೆ ಕುತ್ತಿಗೆ ಮೇಲೆ ಕಾಲಿಟ್ಟು ಗುಂಪಾಗಿ ಹಲ್ಲೆ ನಡೆಸುತ್ತಿರುವುದನ್ನು ಕಂಡಾಗ ಇವರು ಮಾನವ ರೂಪದ ರಾಕ್ಷಸರು ಎನಿಸುತ್ತಿದೆ. ಇದು ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವ ಹೇಯ ಕೃತ್ಯವಾಗಿದ್ದು, ರಾಜ್ಯಾದ್ಯಂತ ನಾಗರಿಕರು ಮರುಗಿದರಲ್ಲದೆ ಹಿಡಿಶಾಪ ಹಾಕುತ್ತಿದ್ದಾರೆ. ಹಲ್ಲೆಗೆ ಒಳಗಾದ ಅಮಾಯಕರು, ಅನಕ್ಷರಸ್ಥ ದಲಿತ ಕುಟುಂಬದವರು ವಿಜಯಪುರ ಜಿಲ್ಲಾ ಆಸ್ಪ ಆಸ್ಪತ್ರೆಯಲ್ಲಿ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದು, ಕೂಲಿನಾಲಿ ಮಾಡಿ ಜೀವನ ಸಾಗಿಸುವ ಜನ ಇಂದು ಅಕ್ಷರಶಃ ಬೀದಿಗೆ ಬಂದಿದ್ದಾರೆ. ಸರ್ಕಾರ ಅವರ ಕುಟುಂಬದ ವರ್ಗದವರಿಗೆ ಸೂಕ್ತ ಪರಿಹಾರ ನೀಡಬೇಕು ಹಾಗೂ ಭದ್ರತೆಯನ್ನು ನೀಡಬೇಕು. ತೆರೆಮರೆಯಲ್ಲಿ ಪ್ರಕರಣ ಮುಚ್ಚಿ ಹಾಕಲು ಯತ್ನಿಸುವವರಿಗೆ ಅವಕಾಶ ನೀಡದೆ ದುಷ್ಕೃತ್ಯ ಎಸಗಿದವರಿಗೆ ಕಠಿಣ ಶಿಕ್ಷೆಯಾಗಲಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ನಾವು ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದಿಂದ ನಾವು ಈ ಮನವಿಯನ್ನು ಸಲ್ಲಿಸುತ್ತೇವೆ.